Welcome to the channel Svasti Creations. ಅಭಿನಂದನೆ, ಸಾಯಿಸುತೆಯವರ ಸಾಮಾಜಿಕ kadambari. ನಿನ್ ಫಿಲಾಸಫಿ ನಂಗೆ ಬೇಡ, ಎಸ್ ನೋ ಅಷ್ಟೇ ಬೇಕಾಗಿರೋದು. ಅವನು ತೆಪ್ಪಗೆ ನನ್ನ ತಂಗಿ ಕುತ್ತಿಗೆಗೆ ತಾಳಿ ಕಟ್ತಿದ್ರೆ ಪರಿಣಾಮ ನೆಟ್ಟಗಾಗೋಲ್ಲ. ಅವನ ಬಗ್ಗೆ ನನಗೆಂದೂ ಸದಾಭಿಪ್ರಾಯವಿರಲಿಲ್ಲ, ದನಿ ಏರಿಸಿದ. ವಿರೋಧಾಭಾಸದ ಮಾತುಗಳು ಬೇಡ. ಸದಾಭಿಪ್ರಾಯವಿಲ್ಲದ ವ್ಯಕ್ತಿಗೆ ನಿಮ್ಮ ತಂಗಿನ ಕೊಡೋ ಪ್ರಯತ್ನ ಯಾಕೆ? ಸವಾಲೆಸೆದಳು. ಅವನಿಗೆ ಮತ್ತಷ್ಟು ಉರಿದು ಹೋಯಿತು. ಅವನು ತಂದೆಗೆ ಬಹಳ ಹೆದರುತ್ತಿದ್ದ. ತನಗೆ ಜೀವನದಲ್ಲಿ ಮೊದಲ ಸಲ ವಹಿಸಿದ ಒಂದು ಪುಟ್ಟ ಕೆಲಸ ಮಾಡಲಾಗದ್ದಕ್ಕೆ ಅವನಿಗೆ ನಾಚಿಕೆ ಎನಿಸಿತು. ಇಲ್ಲಿ ಸೋಲು ಒಪ್ಪಿಕೊಳ್ಳಲಾರ. ನನಗೆ ಪಾಠ ಮಾಡೋಕೆ ಇಷ್ಟವಿಲ್ಲ. ಅವನು ಒಪ್ಕೊಂಡ ಇಲ್ವಾ ಕೇಳಿದ. ಇಲ್ಲವೆಂದು ತಲೆಯಾಡಿಸಿದಳು. Go to hell. ಇಲ್ಲಿಗೆ ಎಲ್ಲ ಸಂಬಂಧಗಳು ಮುಗ್ದು ಹೋಗುತ್ತೆ. ಆರಾಮಾಗಿ ತವರಿಗೆ ಹೋಗ್ಬಿಡು. ಒಂದೇ ಮಾತಿನಲ್ಲಿ ಹೇಳಿದಾಗ ಶಿಲೆಯಾದಳು. ಒಳಗೆ ಹೋದವನು ಬೀಗದ ಕೈ ಹಿಡಿದು ಬಂದವನು 10 ನಿಮಿಷದಲ್ಲಿ ಹೊರಟು ಬಿಡಬೇಕು, ಇಲ್ದಿದ್ರೆ ನಾನೇ ಹೊರಗೆ ಹಾಕಿ ಬಾಗ್ಲು ಹಾಕ್ಕೊಂಡು ಹೋಗ್ತೀನಿ, ಅಷ್ಟಕ್ಕೆ ಅವಕಾಶ ಕೊಡ್ಬೇಡ. ರಾತ್ರಿಯೆಲ್ಲ 100 ಪ್ರೇಮದ ಮಾತುಗಳನ್ನಾಡಿದ ವ್ಯಕ್ತಿ ಎಷ್ಟು ಬೇಗ ಬದಲಾಗಿದ್ದ. ಕಣ್ತುಂಬಿ ಬಂದರೂ ತುಟಿ ಕಚ್ಚಿ ಸೂಟ್ಕೇಸ್ಗೆ ಬಟ್ಟೆ ಬರೆಗಳನ್ನು ತುಂಬಿಕೊಂಡು 7 ನಿಮಿಷಗಳಲ್ಲಿಯೇ ಮನೆಯಿಂದ ಹೊರಗೆ ಅಡಿಯಿಟ್ಟಳು. ಅವಳತ್ತ ತಿರುಗಿ ಕೂಡ ನೋಡದ ಮೂರ್ತಿ ಬೀಗ ಹಾಕಿ ಕೀ ಬಂಚ್ನ ಜೇಬಿನಲ್ಲಿ ಹಾಕಿಕೊಂಡು ಆರಾಮಾಗಿ ಸ್ಕೂಟರ್ ಹತ್ತಿದ. 2 ನಿಮಿಷದಲ್ಲಿ ಕಣ್ಮರೆಯಾಯಿತು. ಪ್ರೇಮ ಪ್ರೀತಿ ಎಂದರೇನು? ಮೊದಲ ಸಲ ತನ್ನನ್ನ ಪ್ರಶ್ನಿಸಿಕೊಂಡಳು. ಚಿನ್ನ ರನ್ನ ಎಂದು ಉಸಿರಿದ ಗಂಡನ ಜೀವನದಲ್ಲಿ ತಾನು ಏನು? ಉಂಡು ಎಸೆದ ಬಾಳೆಯ ಎಲೆ. ಎಷ್ಟೋ ಹೆಣ್ಣುಗಳು ಬಯಕೆಯನ್ನೇ ಭ್ರಮೆಯೆಂದು ತಿಳಿದು ಬದುಕಿದ್ದಾರೇನೋ. ಆಟೋ ಹತ್ತುವ ಬದಲು ಸಿಟಿ ಬಸ್ ಹತ್ತಿದ್ದಕ್ಕೆ ಕಾರಣ ಇತ್ತು. ಗಂಡ ಪಶ್ಚಾತ್ತಾಪಪಟ್ಟು ಹುಡುಕಿಕೊಂಡು ಬಸ್ ಸ್ಟ್ಯಾಂಡ್ಗೆ ಬರಬಹುದೆಂಬ ಆಸೆ. ರೆಡಿಯಾಗಿದ್ದ ಬಸ್ ಬಿಟ್ಟು ಒಂದೆರಡು ಗಂಟೆಗಳು ಕಾದು ನಂತರ ಬಸ್ಸು ಹತ್ತಿದಾಗ ಒಂದು ಪರಿಚ್ಛೇದಕ್ಕೆ ತೆರೆ ಬಿದ್ದಂತಾಯಿತು. ಮುಂದೇನು? ಬಹುಶಃ ಯುಗಂಧರ್ ಮನೆಯವರು ಪಟ್ಟು ಬದಲಾಯಿಸಲಾರದೆನಿಸಿದಾಗ ಅವಳೆದೆಯ ಮೇಲೆ ದೊಡ್ಡ ಬಂಡೆ ಬಿದ್ದಂಥ ಭಾರ. ಬಹುಶಃ ಅದರ ಪರಿಜ್ಞಾನ ಕೃಷ್ಣಮೂರ್ತಿಗೆ ಇರಲಿಲ್ಲ. ಮಗಳು ಹಿಂದಿರುಗಿದ್ದು ನೋಡಿ ವಾಸುದೇವಯ್ಯ ಹೌಹಾರಿದರು. ಮುಂದೇನು? ಎದುರು ಮನೆಯಲ್ಲಿ ಈಗಾಗಲೇ ಮದುವೆಯ ಏರ್ಪಾಟುಗಳು ಶುರುವಾಗಿತ್ತು. ಬೆಳಿಗ್ಗೆ ಹೋಗಿ ಛತ್ರಕ್ಕೆ ಅಡ್ವಾನ್ಸ್ ಕೊಟ್ಟು ಬಂದ ಸುದ್ದಿ ನೀರದ ತಂದೆ ಬಂದು ತಿಳಿಸಿ ಹೋಗಿದ್ರು. ಏನ್ ವಿಷಯ? ಗಾಬರಿಯಿಂದ ಮೇಲೆದ್ದರು. ಸೂಟ್ಕೇಸ್ ರೂಮಿನಲ್ಲಿ ಇಟ್ಟು ಬಂದ ಚಾರುಲತಾ ತಗ್ಗಿದ ದನಿಯಲ್ಲಿ, ಅಂಥದ್ದೇನಿಲ್ಲ, ಅವರೇ ನಾಳೆ ನಾಡಿದ್ರಲ್ಲಿ ಬರ್ತಾ ಇದ್ದಾರಷ್ಟೆ. ಟವಲ್ ಹಿಡಿದು ಬಾತ್ರೂಮ್ಗೆ ಹೋದವಳು ಗೋಡೆಗೊರಗಿ ಬಿಕ್ಕಳಿಸಿದಳು. ಒಂದಿಷ್ಟು ಸಮಾಧಾನ ಸಿಗಬಹುದೇ ವಿನಃ ಅಳು ಪರಿಹಾರ ಸೂಚಿಸದೆಂದುಕೊಂಡಾಗ ಮುಖ ತೊಳೆದು ಹೊರಗೆ ಬಂದಳು.
ತೀರಾ ಸೋತವರಂತೆ ಕೂತಿದ್ದರು ವಾಸುದೇವಯ್ಯ. ನೀನು ನಿಜ ಹೇಳೋದು ಒಳ್ಳೇದು. ಮಗ್ನ ಮೂಲಕ ತಮ್ಮ ಹಠ ಸಾಧಿಸ್ತಾ ಇದ್ದಾರೆ ಬೀಗ್ರು. ಇದು ಯಾವ ನ್ಯಾಯ? 10 ಜನನ ಕರ್ಕೊಂಡೋಗಿ ಕೇಳ್ತೀನಿ, ಆವೇಗದಿಂದ ಬಡಬಡಿಸಿದ್ರು. ದಯವಿಟ್ಟು ಬೇಡಿ, ಮತ್ತಷ್ಟು ಹದಗೆಡುತ್ತೆ. ರೂಮಿಗೆ ಹೋದ್ಲು. ಅವಳ ಪ್ರಕಾರ ನವೀನ್ ನಾದ್ನಿಯನ್ನ ಮದುವೆಯಾಗುವ ಸಾಧ್ಯತೆ ಇರಲಿಲ್ಲ. ಅವರುಗಳು ಕೂಡ ಅದೇ ಹಠದಲ್ಲಿ ನಿಂತಿದ್ರು. ಇಲ್ಲಿ ಬಲಿಪಶು ಅವಳು. ಇಂದಿನ ರಾತ್ರಿಯವರೆಗೂ ಅವಳೊಂದು ರೀತಿಯ ಭ್ರಮೆಯಲ್ಲಿದ್ಲು. ಮೂರ್ತಿ ಬೆಳಿಗ್ಗೆ ಜ್ಞಾನೋದಯಕ್ಕೆ ಕಾರಣವಾಗಿದ್ದ. ಒಂಟಿಯಾಗಿ ಹೊರಟವಳನ್ನ ಕನಿಷ್ಠ ಹಿಂತಿರುಗಿ ನೋಡುವ ಕರುಣೆಯನ್ನ ತೋರಿಸಿರಲಿಲ್ಲ. ರಾತ್ರಿ ನವೀನ್ ಬರುವ ಮುನ್ನ ಅವಳಿಗೆ ಫೋನ್ ಬಂತು. ಚಾರು ತಾನೆ, ಸ್ವಲ್ಪ ಕೇಳು, ನೀನು ಹಠ ಮಾಡಿಯಾದ್ರೂ ನವೀನ್ನ ಒಪ್ಸು, ಇಲ್ದಿದ್ರೆ ನಿನ್ ಬದುಕು ನರ್ಕ ಸದೃಶವಾಗತ್ತೆ. ಎಂದೂ ನೀನು ಮೂರ್ತಿ ಜೊತೆ ಸಂಸಾರ ಮಾಡೋಕ್ಕಾಗಲ್ಲ. ಬೆಳಿಗ್ಗೆ ನಿನ್ ಫೋನ್ಗಾಗಿ ಕಾಯ್ತಾ ಇರ್ತೀನಿ. ಅವಳ ಪ್ರತಿಕ್ರಿಯೆಗಾಗಿ ಕಾಯದೆ ಫೋನಿಟ್ಟ. ಚಾರುಲತಾಳ ಕೈಯಲ್ಲಿದ್ದ ಫೋನ್ ಬಹಳ ಹೊತ್ತು ಕೆಳಗಿಳಿಯಲಿಲ್ಲ. ಯಾರ್ದಮ್ಮ ಫೋನ್? ಅಡುಗೆ ಮನೆಯಲ್ಲಿದ್ದ ವಾಸುದೇವಯ್ಯ ಕೈಯೊರೆಸುತ್ತಾ ಬಂದು ಕೇಳಿದಾಗ ಫೋನಿಟ್ಟು ಭಾರವಾದ ಉಸಿರು ದಬ್ಬಿ ಅವರದ್ದೇ ಫೋನ್ ಎನ್ನುವ ವೇಳೆಗೆ ನವೀನ್ ನೀರದಾಳೊಂದಿಗೆ ಒಳಗೆ ಬಂದ. ಮುಂದಿನ ಮಾತುಗಳು ಅವಳ ನಾಲಿಗೆಯಲ್ಲಿಯೇ ಉಳಿಯಿತು. ಅರೆ, ಯಾವಾಗ ಬಂದೆ? ನವೀನ್ ಆತಂಕದಿಂದ ವಿಚಾರಿಸಿದ. ಬಲವಂತದಿಂದ ಮುಗುಳ್ನಗೆಯನ್ನು ಎಳೆ ತಂದ ಚಾರುಲತಾ ಸ್ವಲ್ಪ ಹೊತ್ತಾಯ್ತಷ್ಟೆ ಎಂದು ನೀರದ ಕಡೆ ತುಂಟ ನೋಟ ಬೀರಿದ್ಲು. ಇನ್ನೇನು ತೊಂದರೆ ಇಲ್ಲ, ಅತ್ತಿಗೆ ಅಂತ ಕೂಗ್ಬೋದಲ್ಲ? ಅವಳು ನಾಚಿ ನೀರಾಗಿ ತಮ್ಮ ಮನೆಗೆ ಓಡಿದಳು. ಸುಂದರ ಲೋಕದಲ್ಲಿ ವಿವರಿಸುತ್ತಿದ್ದ ಅವಳಿಗೆ ಯಾವ ಬಿಸಿಯ ಶಾಖವೂ ತಟ್ಟಿರಲಿಲ್ಲ. ತಂಗಿಯ ಬಳಿ ಕೂತ ನವೀನ್ ಬಲವಂತದಿಂದ ಸತ್ಯವನ್ನು ಹೊರಡಿಸಿದವನು ಬುಸುಗುಟ್ಟಿದ. ಹಸುವಿನಂತೆ ಕಾಣುವ ಮೂರ್ತಿಯ ಬಣ್ಣ ಸ್ಪಷ್ಟವಾಗಿದ್ದು ಹಿಂದೆ. ನಾನೋಗಿ ಮಾತಾಡ್ತೀನಿ, ಮೇಲೆದ್ದ. ಏನಂತ ಕೇಳಿದಳು ತಣ್ಣಗೆ. ನವೀನ್ ಅಯೋಮಯದಿಂದ ತಂಗಿಯನ್ನ ನೋಡಿದ. ಅತ್ಯಂತ ಶಾಂತವಾಗಿ ಕಂಡಳು. ಯಾಕೆ ಕೇಳ್ಬಾರ್ದಾ ಎಂದ ಮೆಲ್ಲಗೆ. ಪ್ರಯೋಜನವಿಲ್ಲ, ಮತ್ತಷ್ಟು ಮಾತುಕತೆ, ಜಗಳ ಅಷ್ಟೆ. ಅದ್ರಿಂದ ಯಾರು ಸುಖಿಗಳಾಗೋಲ್ಲ. ಸದ್ಯಕ್ಕೆ ಆ ಪ್ರಯತ್ನ ಬಿಡಿ, ಅತ್ಯಂತ ಸ್ಪಷ್ಟವಾಗಿ ಉಸುರಿದಳು. ತಂದೆ ಮಗ ಮುಖ ಮುಖ ನೋಡಿಕೊಂಡ್ರು. ಮಗನ ವಿವಾಹದಿಂದ ಮಗಳ ದಾಂಪತ್ಯ ಛಿದ್ರ ಛಿದ್ರ. ವಾಸುದೇವಯ್ಯನಿಗೆ ಸಹಿಸಲಸಾಧ್ಯವೆನಿಸಿತು. ಕುಸಿದು ಕೂತರು. ನವೀನ್, ಸದ್ಯಕ್ಕೆ ನಿನ್ ಮದ್ವೆ ಮುಂದೆ ಹಾಕು, ಸಲಹೆ ಇತ್ತರು ದಿಕ್ಕು ತೋಚದಂತೆ. ಅವನು ಎರಡೂ ಕೈಯಲ್ಲೂ ತಲೆ ಹಿಡಿದುಕೊಂಡ. ಅದ್ರಿಂದ ಸಮಸ್ಯೆ ಏನು ಪರಿಹಾರವಾಗೋಲ್ಲ, ಹೀಗೆಯೇ ಮುಂದುವರಿಯುತ್ತೆ. ನನ್ನ ವಿವಾಹ ಬೇಗ ಮುಗಿದ್ರೆ ವಿಷಯಕ್ಕೆ ಒಂದು ಮುಕ್ತಾಯ ಸಿಗುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ನವೀನ್ ಮಾತು ಅವಳಿಗೂ ಸರಿ ಎನಿಸಿತು. ಹೌದಪ್ಪ, ಅಣ್ಣ ಹೇಳೋದ್ರಲ್ಲಿ ಅರ್ಥವಿದೆ, ಯಾವುದೇ ಕಾರಣಕ್ಕೂ ವಿವಾಹ ಮುಂದೂಡೋದ್ ಬೇಡ, ಒಪ್ಪಿಗೆ ಸೂಚಿಸಿದಳು.
ಆದರೂ ವಾಸುದೇವಯ್ಯನವರಿಗೆ ಭಯವೇ. ಸ್ವಲ್ಪ ದೈನ್ಯತೆಯಿಂದ ಮಗನತ್ತ ನೋಡಿದರು. ನಿನ್ನ ತಂಗಿಗೋಸ್ಕರ ಒಂದಿಷ್ಟು ತ್ಯಾಗ ಮಾಡಬಾರ್ದೇನೋ ಎಂದರು. ಅವರಿಗೆ ಎದುರು ಮನೆ ನೀರದಾಗಿಂತ ಮಗಳ ಭವಿಷ್ಯ ಮುಖ್ಯವಾಗಿತ್ತು. ತೀರಾ ಖಿನ್ನತೆ ಕಾಣಿಸಿಕೊಂಡಿತು ನವೀನ್ನ ಮುಖದ ಮೇಲೆ. ಸರ್ವತಾ ಒಪ್ಪಲಾರ. ಹೇಗೆ ಸಾಧ್ಯ? ಈ ವಿಷಯ ನೀರದ ಕಿವಿಗೆ ಬಿದ್ರೆ ಮೊದಲು ಅವಳು ಆತ್ಮಹತ್ಯೆ ಮಾಡ್ಕೋತಾಳೆ. ಈಗಾಗ್ಲೇ ನಮ್ಮಿಬ್ಬರ ವಿಷಯ ಸಮಾಜಕ್ಕೆ ಡಂಗೂರವಾಗಿದೆ. ಮೊದಲೇ ಮಾನ ಮರ್ಯಾದೆ ಅಂತ ಸಾಯೋ ಜನ ಅವ್ರ ಮನೆಯವರು. ಒಂದು ಕುಟುಂಬದ ಸರ್ವನಾಶಕ್ಕೆ ನಾವು ಕಾರಣರಾಗಿ ಬಿಡ್ತೀವಿ. ಆಮೇಲೆ ನಾನು ತಾನೇ ಒಪ್ಪದ ಹಠಮಾರಿ ಹೆಣ್ಣನ್ನ ಕಟ್ಕೊಂಡು ನೆಮ್ಮದಿಯಾಗಿರ್ತೀನ? ಆಮೇಲೆ ಇನ್ನೊಂದು ಕಾರಣ ಹೇಳ್ಕೊಂಡು ಹೆಂಡ್ತಿನ ಹೀಗೆ ಹಿಂಸಿಸ್ತಾನೆ. ಇದು ಹೀಗೆ ಮುಂದುವರಿಯುತ್ತೆ. ಬಗ್ಗಿದವರ ಬೆನ್ಮೇಲೆ ಗುದ್ದೋರು ಜಾಸ್ತಿ. ಈ ಹಾರಾಟ ವಿವಾಹವಾದ ಕೂಡ್ಲೇ ನಿಂತೋಗುತ್ತೆ. ಆಮೇಲೆ ತಗ್ಗಿಸಿಕೊಂಡು ವಿಸ್ತಾರವಾಗಿ ಹೇಳಿದ. ಹೌದಪ್ಪ, ಹತ್ತಿರದ ಲಗ್ನದಲ್ಲೇ ಅಣ್ಣನ ವಿವಾಹ ಮುಗಿಸ್ಬಿಡೋಣ ಸಮ್ಮತಿ ಸೂಚಿಸಿದ್ಲು. ತರಾತುರಿಯಲ್ಲಿ ನಿಶ್ಚಿತಾರ್ಥದ ದಿನ ಗೊತ್ತಾದ ಮೇಲೆ ಡಾಕ್ಟರ್ ನವೀನ್ ವಿಷಯ ಹೊತ್ತು ಮೂರ್ತಿಯ ಬಳಿಗೆ ಹೋದ. ಆ ಸಮಯದಲ್ಲಿ ಕಾಲೇಜಿನಲ್ಲಿದ್ದ ಭಾವನಿಂದ ನಗುಮುಖದ ಸ್ವಾಗತವೇನೂ ಸಿಗಲಿಲ್ಲ. ಏನ್ ಬಂದಿದ್ದು? ಸ್ವಲ್ಪ ಅಸಹನೆಯಿಂದಲೇ ಪ್ರಶ್ನಿಸಿದ. ಸ್ವಲ್ಪ ಕ್ಯಾಂಟೀನ್ನಲ್ಲಿ ಕೂತು ಮಾತಾಡ್ಬೋದಲ್ಲ ಎಂದ ತಾಳ್ಮೆಯಿಂದ ನವೀನ್. ಸಾರಿ, ನಂಗೆ ಮತ್ತೊಂದು ಪೀರಿಯಡ್ ಇದೆ, ಅದೇನು ಇಲ್ಲೇ ಹೇಳ್ಬೋದು ಎಂದ ವಾಚ್ ಕಡೆ ನೋಡುತ್ತಾ. ತುಂಬ ಸ್ನೇಹದಿಂದ ಆತ್ಮೀಯ ಗೆಳೆಯನಂತೆ ಕಾಣುತ್ತಿದ್ದ ವ್ಯಕ್ತಿ ಇಂದು ಅವನ ಮಾತುಗಳನ್ನು ಕೇಳಲೇ ಇಷ್ಟವಿಲ್ಲವೆನ್ನುವಂತೆ ಮುಖ ಮಾಡಿದ್ದ. ನಾಳಿದ್ದು ವಿವಾಹದ ನಿಶ್ಚಿತಾರ್ಥ, ನಿಮ್ಮನ್ನ ಕರ್ಕೊಂಡೋಗೋಕೆ ಬಂದೆ. ನಾನು ಎಂದೂ ಪ್ರೀತಿ ಪ್ರೇಮದ ದೃಷ್ಟಿಯಿಂದ ನೋಡಿಲ್ಲ. ಒತ್ತಡ ಮದ್ವೆಗಳು ಯಾರಿಗೂ ಸುಖ ತರೋಲ್ಲ ಎಂದ ಅತ್ತಿತ್ತ ನೋಡುತ್ತಾ ಮೆಲುವಾಗಿ. ದೂರದಲ್ಲಿ ಬರುತ್ತಿದ್ದ ಸಹೋದ್ಯೋಗಿಯ ಕಡೆ ಕೈಯಾಡಿಸಿದ ಮೂರ್ತಿ ಇವನಿಂದ ಬೇಗ ಬೇಗ ಸರಿದು ಮಾಯವಾದ. ಯಾವ ಪ್ರತಿಕ್ರಿಯೆಯನ್ನು ತೋರದೆ ಅಂತೂ ಪೂರ್ತಿಯಾಗಿ ತೆರೆ ಎಳೆದು ಬಿಟ್ಟ. ನವೀನ್ ಕಾಲೇಜ್ನಲ್ಲಿ ಹುಡುಕಾಡಿ ಸಂಜೆ ಮನೆಗೆ ಹೋದಾಗ ಬೀಗ ಹಾಕಿತ್ತು. ಅಂಕಲ್ ಊರಿಗೋದ್ರು, ಎದುರು ಮನೆಯ ಹುಡುಗ ಬಂದು ತಿಳಿಸಿ ಹೋದ. ಸೋತವನಂತೆ ಅವನು ಮನೆಗೆ ಬಂದಾಗ ಮಧ್ಯರಾತ್ರಿ ದಾಟಿತ್ತು. ಚಾರುಲತಾ ಮಲಗಿದ್ರೂ ನಿದ್ರಿಸಿರಲಿಲ್ಲ. ವಾಸುದೇವಯ್ಯ ಹಾಸಿಗೆಯ ಮೇಲೆ ಎದ್ದು ಕೂತು ದೇವರ ಧ್ಯಾನ ಮಾಡುತ್ತಿದ್ರು. ಮಗನ ಮುಖ ನೋಡಿದ ಕೂಡ್ಲೆ ಔಹಾರಿದ್ರು. ಮೂರ್ತಿ ಸಿಗ್ಲಿಲ್ಲ ಎಂದವನು ಶೂ ಕಳಚಿ ರೂಮಿಗೆ ಹೋಗಿಬಿಟ್ಟ. ಅವನ ತಲೆ ಬಡಿಗೆಯಲ್ಲಿ ಹೊಡೆದಂತೆ ಸಿಡಿಯುತ್ತಿತ್ತು. ಒಂದಲ್ಲ 10 ನೋವು ನಿವಾರಕ ಗುಳಿಗೆಗಳನ್ನು ನುಂಗಿದ್ರೂ ನೋವು ಕಡಿಮೆಯಾಗದು. ಚಾರು, ನಾನು ಈಗೇನ್ ಮಾಡ್ಲಿ? ಮುಷ್ಟಿ ಬಿಗಿ ಹಿಡಿದು ಗಾಳಿಯಲ್ಲಿ ಗುದ್ದಿದ. ಬೆಳಗ್ಗೆಯ ವೇಳೆಗೆ ತೀರಾ ಬಳಲಿದ. ಮೂರ್ತಿ ತಂಗಿಗಾಗಿ ತನ್ನ ದಾಂಪತ್ಯವನ್ನು ಬಲಿ ಕೊಡಲು ಸಿದ್ಧನಿದ್ದ. ಅವನು ತೀರಾ ಮೂರ್ಖನಂತೆ ಕಂಡ. ತಂದೆ ತಾಯಿ ತಂಗಿಯನ್ನ ಬೆಂಗಾವಲಾಗಿ ಇಟ್ಟುಕೊಂಡು ಯುದ್ಧ ಸಾರಿದ್ದ. ತಂಗಿಯನ್ನು ನೆನೆದು ಅವನ ಕಣ್ತುಂಬಿತು. ಚಾರು, ಖಂಡಿತ ನಿನಗೆ ಅನ್ಯಾಯ ಮಾಡ್ಲಾರೆ, ಕಣ್ಣೀರು ಸುರಿಸಿದ. ಅಣ್ಣ, ಚಾರುಲತಾ ಅವನನ್ನು ಅರಸಿಕೊಂಡು ಬಂದಾಗ ಕಣ್ಣು ತೊಡೆದುಕೊಂಡು ನಗೆ ಬೀರಿದ. ಅವಳಿಗೆ ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾಗಲಿಲ್ಲ. ಇದು ಅನಿರೀಕ್ಷಿತವಲ್ಲ. ಕೆಲವು ಸಲ ವಿನಾಕಾರಣವಾಗಿ ಶಿಕ್ಷೆ ಅನುಭವಿಸಬೇಕಾಗತ್ತೆ. ನೀನೇನು ತಲೆ ಕೆಡಿಸ್ಕೋಬೇಡ. ನೀರದ ಒಂದ್ಸಲ ಬಂದೋದ್ಲು, ತಿಂಡಿ ಕೂಡ ಅಲ್ಲಿಂದಲೇ ಬಂದಿದೆ ನಗೆಯಾಡಿದ್ಲು. ಮೂರ್ಖತನದಿಂದ ಅಣ್ಣನ ಬಗ್ಗೆ ಕೋಪಿಸಿಕೊಳ್ಳಲಾರಳು. ಮುಂದುವರೆಯುವುದು.